ಕೌಲ್ರ ಮಗಳು ಇವರದ್ದೇ ಮಗಳು, ಆಕೆ ಕೌಲ್ರ ಗಂಡನ ಮಗಳಲ್ಲ. ಆಕೆಯ ಗಂಡನನ್ನ ಹೊರಗಾಕಿ ಆಕೆಯನ್ನ ಮನೆಯಲ್ಲಿ ಇಟ್ಕೊಂಡಿದ್ರು. ಗಗನಸಖಿಯರ ಜೊತೆಗಿನ ಅವರ ಕತೆಗಳು ಅದೆಷ್ಟು ಕೇಳಿದ್ದೇನೆ. bjp ಹಿರಿಯ ನಾಯಕ Subramanian Swamy ಹೀಗೆ ತೀರಾ ಸ್ಫೋಟಕ ಮಾತುಗಳನ್ನಾಡಿದ್ದು ಮಾಜಿ ಪ್ರಧಾನಿ, bjp ಯ ಅತ್ಯಂತ ಗೌರವಾನ್ವಿತ ನಾಯಕ Atal Bihari Vajpayee ಅವರ ಬಗ್ಗೆ. Atal Bihari Vajpayee ಅವರು ಜೀವನ ಪರ್ಯಂತ ಮದುವೆಯಾಗದೇ ಉಳಿದವರು. ಆದ್ರೆ ಅವರ ಪ್ರೇಮ ಸಂಬಂಧಗಳ ಬಗ್ಗೆ ಅಲ್ಲಿಲ್ಲಿ ಗುಸುಗುಸು ಕೇಳಿಸೋದಿದೆ. ಅದನ್ನೀಗ bjp ಹಿರಿಯ ಮುಖಂಡರೇ ಆದ Subramanian Swamy ನೆನಪಿಸಿದ್ದಾರೆ. ಪತ್ರಕರ್ತ ಶುಭಾಂಕರ್ ಮಿಶ್ರಾ ಅವರ ಜೊತೆ ಮಾತುಕತೆ ವೇಳೆ Subramanian Swamy ಅವರು ವಾಜಪೇಯಿ ಅವರ ಕುರಿತ ಈ ಕಥೆಯನ್ನ ಅವರ ಮತ್ತೊಂದು ಮುಖ ಅನ್ನುವಂತೆ ಬಿಚ್ಚಿಟ್ಟಿದ್ದಾರೆ. ಮಹಿಳೆಯರ ವಿಚಾರದಲ್ಲಿ ವಾಜಪೇಯಿ ಒಳ್ಳೆಯವರಾಗಿರ್ಲಿಲ್ಲ ಅಂತ ನೇರವಾಗಿಯೇ ಅವರು ಹೇಳಿದ್ದಾರೆ. ಗ್ವಾಲಿಯರ್ನಲ್ಲಿ ಕಾಲೇಜಿನ ದಿನಗಳಲ್ಲಿ ವಾಜಪೇಯಿ ಒಬ್ಬ ಹುಡುಗಿ ಜೊತೆ ಓಡಾಡ್ತಾ ಇದ್ರು. ಆಕೆ ಕಾಶ್ಮೀರಿ ಪಂಡಿತ ಸಮುದಾಯದವರು. ಆದರೆ ಕಾಶ್ಮೀರಿ ಪಂಡಿತರಾಗಿದ್ದ ವಾಜಪೇಯಿ ತಂದೆಗೆ ಇದೆಲ್ಲ ಇಷ್ಟವಾಗದೆ ವಾಜಪೇಯಿ ಅವರನ್ನ ಕಾನ್ಪುರಕ್ಕೆ ಕಳಿಸಿದ್ರು ಅಂತಾರೆ Subramanian Swamy. ಆ ಹುಡುಗಿಯ ಮದುವೆ ಬೇರೆ ವ್ಯಕ್ತಿಯೊಂದಿಗೆ ನಡೆದು ಹೋಗತ್ತೆ. ಆದ್ರೆ ಮದುವೆ ಬಳಿಕ ಆಕೆ ಪತಿಯೊಂದಿಗೆ ದೆಹಲಿಗೆ ಬರ್ತಾರೆ. ರಾಮಜಾಸ್ ಕಾಲೇಜಿನ ಹಾಸ್ಟೆಲ್ ವಾರ್ಡನ್ ಆಗಿದ್ರಂತೆ ಆಕೆಯ ಪತಿ. ಇದೇ ವೇಳೆ ಸಂಸದರಾಗಿದ್ದ ವಾಜಪೇಯಿ ಕೂಡ ದಿಲ್ಲಿಯಲ್ಲಿ ಇರ್ತಾ ಇದ್ರು. ಯಾವ ಹುಡುಗಿ ಅವರ ಬದುಕಿನಿಂದ ದೂರವಾಗಿದ್ದರೋ ಆಕೆಯ ಜೊತೆ ಮತ್ತೆ ಭೇಟಿ ಹೀಗೆ ಸಾಧ್ಯವಾಗಿತ್ತು. ರಾಮಜಾಸ್ ಕಾಲೇಜು ಬಳಿಯೇ ಇದ್ದ ತರಕಾರಿ ಅಂಗಡಿಗೆ ಹೋಗ್ತಿದ್ದ ವಾಜಪೇಯಿ ಅಲ್ಲಿ ಆಕೆಯನ್ನ ಮತ್ತೆ ಕಂಡ್ರು. ನನ್ನ ಮನೆ ದೊಡ್ಡದಾಗಿದೆ, ಅಲ್ಲೇ ಬಂದು ಆಕೆ ಮತ್ತು ಆಕೆಯ ಪತಿ ಇರಬಹುದು ಅಂತ ವಾಜಪೇಯಿ ಹೇಳಿದ್ರಂತೆ. ಆಮೇಲೆ ಅವರಿಬ್ರು ವಾಜಪೇಯಿ ಮನೆಯಲ್ಲೇ ಇರತೊಡಗಿದ್ರು ಅಂತ Subramanian Swamy ಹೇಳಿದ್ದಾರೆ. ಆದ್ರೆ ಕೌಲ್ರ ಪತಿಯನ್ನ ಹೊರಗೆ ಕೆಲಸದವರ ಕೊಠಡಿಯಲ್ಲಿರುವ ಹಾಗೆ ಮಾಡಿದ ವಾಜಪೇಯಿ ಮನೆಯಲ್ಲಿ ಕೌಲ್ ಜೊತೆ ವಾಸ ಮಾಡ್ತಿದ್ರು ಅಂತ Subramanian Swamy ಹೇಳಿದ್ದಾರೆ. ಈ ಬಗ್ಗೆ ನಾನು ವಾಜಪೇಯಿ ಮನೆಗೆ ಹೋದಾಗ ಕೌಲ್ರ ಪತಿ ನನ್ನನ್ನ ಹೀಗಿಟ್ಟಿದ್ದಾರೆ ಅಂತ ನನ್ನಲ್ಲಿ ಅಳಲನ್ನ ತೋಡ್ಕೊಂಡಿದ್ರು. ನೀವು ದೂರ್ ಕೊಡಿ ಅಂತ ನಾನು ಹೇಳಿದಾಗ ಅದೆಲ್ಲ ನನ್ನಿಂದಾಗದು ಅಂತ ಹೇಳಿದ್ರು ಕೌಲ್ರ ಪತಿ ಅಂತ ಹೇಳಿದ್ದಾರೆ Subramanian Swamy. ವಾಜಪೇಯಿ ತಾನು ಅವಿವಾಹಿತ ಮಾತ್ರ ಅಂತ ಹೇಳ್ತಿದ್ರು ಅಂತ ಮಿಶ್ರಾ ಕೇಳಿದ್ದಕ್ಕೆ ಅವರು ಹಾಗೆ ಹೇಳಲೇಬೇಕು, ಅವರ ಕತೆಗಳು ಬಹಳ ಇವೆ, ಗಗನ ಸಖಿಯರ ಜೊತೆ ಅವರ ಕತೆಗಳು ಬಹಳ ಇದೆ ಅಂತ ಹೇಳಿದ್ದಾರೆ Subramanian Swamy. ಅಂದಹಾಗೆ ಶ್ರೀಮತಿ ಕೌಲ್ ಅಂತ ಸುಬ್ರಹ್ಮಣ್ಯ ಸ್ವಾಮಿ ಉಲ್ಲೇಖಿಸುವ ಆಕೆ ರಾಜಕುಮಾರಿ ಕೌಲ್. ವಾಜಪೇಯಿ ದತ್ತುಪುತ್ರಿ ಅಂತ ಸಾಕಿದ ನಮಿತಾ ಅವರು ಈ ರಾಜಕುಮಾರಿ ಕೌಲ್ ಅವರ ಮಗಳು. ನಮಿತಾ ಅವರು ವಾಜಪೇಯಿ ಅವರ ನಿಜವಾದ ಪುತ್ರಿಯೇ ಆಗಿದ್ದಾರೆ ಅನ್ನೋ ವದಂತಿಗಳು ಇವೆ. Subramanian Swamy ಕೂಡ ಅದನ್ನೇ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ Atal Bihari Vajpayee ಮತ್ತು ರಾಜಕುಮಾರಿ ಹಕ್ಸರ್ ಅವರು ಗ್ವಾಲಿಯರ್ನಲ್ಲಿರುವ ವಿಕ್ಟೋರಿಯಾ ಕಾಲೇಜಿನಲ್ಲಿ ಓದ್ತಾ ಇದ್ರು. ಆ ಕಾಲೇಜಿನ ಹೆಸರು ನಂತರ ಲಕ್ಷ್ಮೀಬಾಯಿ ಕಾಲೇಜ್ ಅಂತ ಬದಲಾಗಿದೆ. ಕಾಲೇಜ್ ಓದಿದ ವೇಳೆ ಅವರಿಬ್ಬರ ನಡುವೆ ಆಪ್ತತೆ ಬೆಳೆದಿತ್ತು ಎನ್ನಲಾಗತ್ತೆ. ದೇಶ ವಿಭಜನೆ ಹೊತ್ತಲ್ಲಿ ರಾಜ್ಕುಮಾರಿಯ ಮದುವೆ ಬ್ರಿಜ್ ನರೇನ್ ಕೌಲ್ ಅನ್ನೋರ್ ಜೊತೆ ನಡೆದಿತ್ತು. ಇತ್ತ ವಾಜಪೇಯಿ ರಾಜಕಾರಣಿಯಾಗಿದ್ರು. ಮದುವೆ ಬಳಿಕ ರಾಜ್ಕುಮಾರಿ ಗಂಡನೊಂದಿಗೆ ದೆಹಲಿಗೆ ಬಂದಿದ್ರೆ ವಾಜಪೇಯಿ ಕಾನ್ಪುರಕ್ಕೆ, ನಂತರ ಲಕ್ನೋಗೆ ಹೋಗಿದ್ರು. ಆರ್ ಎಸ್ ಎಸ್ ನ ಪ್ರಚಾರಕರಾಗಿದ್ರು. ಬಿಎನ್ ಕೌಲ್ ರಾಮ್ಜಾಸ್ ಕಾಲೇಜಿನ ಹಾಸ್ಟೆಲ್ ವಾರ್ಡನ್ ಆಗಿದ್ರು. ಇದೇ ಹೊತ್ತಲ್ಲೇ ಸಂಸದರಾಗಿ ದೆಹಲಿಗೆ ಬಂದ ಮೇಲೆ ವಾಜಪೇಯಿ ಮತ್ತು ರಾಜಕುಮಾರಿ ಮತ್ತೆ ಪರಸ್ಪರ ಹತ್ತಿರವಾಗಿದ್ರು. ನಂತರ ವಾಜಪೇಯಿ ಮನೆಯಲ್ಲಿ ರಾಜಕುಮಾರಿ ಕುಟುಂಬ ನೆಲೆಸಿದ್ದು, ರಾಜಕುಮಾರಿ ಮಗಳು ನಮಿತಾರನ್ನ ವಾಜಪೇಯಿ ದತ್ತು ಪುತ್ರಿ ಅಂತ ಸ್ವೀಕರಿಸಿದ್ದು ಎಲ್ಲ ನಡೆದಿತ್ತು. ಶುಭಾಂಕರ್ ಮಿಶ್ರಾ ಜೊತೆಗಿನ ಅದೇ ಮಾತುಕತೆಯಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ನನಗೆ ಬಹಳ ಆಪ್ತರಾಗಿದ್ರು. ಪ್ರಧಾನಿ ಆಗಿದ್ದಾಗ ಕಾಂಗ್ರೆಸ್ಗೆ ಕರೆದಿದ್ರು, ನಾನಾಗೋದಿಲ್ಲ ಅಂತ ಹೇಳ್ದೆ. ರಾತ್ರಿ ಎರಡು ಗಂಟೆಗೆ ಕರೆದು ನಾಲ್ಕು ಗಂಟೆವರೆಗೆ ನನ್ನ ಜೊತೆ ಚರ್ಚಿಸ್ತಿದ್ರು ಅಂತ ಹೇಳಿದ್ದಾರೆ ಸ್ವಾಮಿ. ಅಷ್ಟೇ ಅಲ್ಲದೆ ಇಂದಿರಾ ಗಾಂಧಿ ಪುತ್ರ ರಾಜೀವ್ ಗಾಂಧಿಯ ತಮ್ಮ ಸಂಜಯ್ ಗಾಂಧಿ ಅವರು ವಿಮಾನ ದುರಂತದಲ್ಲಿ ಸಾವಿಗೀಡಾಗಿದ್ದು ರಷ್ಯಾದ ಕೆಲಸ. ಇಂದಿರಾ ಗಾಂಧಿ ಅಮೆರಿಕಕ್ಕೆ ಆಪ್ತರಾಗುವ ಹಾಗೆ ಸಂಜಯ್ ಮಾಡ್ತಾರೆ ಅಂತ ಹೆದರಿ ರಷ್ಯಾ ಅವರನ್ನ ಕೊಂದಿದ್ದು ಅಂತ Subramanian Swamy ಹೇಳಿದ್ದಾರೆ.